ಎರಡು ಮಕ್ಕಳು ಹುಟ್ಟಿ ಮೂರು ಮಕ್ಕಳು ತಂದೆ ತಾಯಿಗಳನ್ನೇ ಸಾಕುವಂತ ಶಕ್ತಿ ನಿಮ್ ಕಡೆ ಇಲ್ಲ ಅಂದ್ರೆ ತಗೊಂಡೇನ್ ಮಾಡುದು? ಹೌದಾ ಅಲ್ಲ? ಅವರೇ ಮತ್ತು ಸಾಯುವವರೆಗೆ ಅವರೇ ದುಡ್ದು ಇವ್ರಿಗೆ ಹಾಕ್ತಿದ್ರಂದ್ರ ಮತ್ತೆ ಇವ್ರು ಹುಟ್ಟಿದ್ರೆ ಏನು ಪ್ರಯೋಜನ ಅಂತ. ಸಾಯುವವರೆಗೆ ಅವರೇ ತಂದೆ ತಾಯಿನೇ ದುಡಿಬೇಕು, ಅವರೇ ಕಷ್ಟಪಡಬೇಕು, ಅವರೇ ದುಡ್ದು ಹಾಕ್ಬೇಕು ಇವ್ರಿಗೆ ಅಂದ್ರೆ ಇವ್ರದೇನ ಪಾತ್ರ ಏನದಂತ ಇವ್ರು. ಇಲ್ಲ, ನನ್ನ ಮಾತುಗಳು ಸ್ವಲ್ಪ ನಿಖರ ನಿಮ್ಗೆ ಕೆಟ್ಟ ಅನಿಸ್ಬೋದು. ಅದು ಬೆಂಕಿ ಹತ್ತಬೇಕು ಮನುಷ್ಯನಲ್ಲಿ, ಅದು ನಮ್ಮ ಮನುಷ್ಯಗೆ ತೋಬೇಕದು. ಅದಕ್ಕೆ ಪಾಪ ಎಷ್ಟೋ ಜನ ಏನ್ ಮಾಡ್ತಾರಂದ್ರ ಭವಿಷ್ಯ ಕೇಳಕ್ ಹೋಗ್ತಾರ.
ನಂಬಿಕೆ ಇದೆ.
ಒಬ್ಬ ಕಟ್ಟಿ ಮ್ಯಾಗ ಕೂತು ಭವಿಷ್ಯ ಹೇಳ್ತಿರ್ತಾನೆ, ಗಿಳಿ ಭವಿಷ್ಯ ಹೇಳ್ತಿರ್ತಾನೆ. ಆ ಗಿಳಿ ಹೇಳುವಂತ ಭವಿಷ್ಯ, ಮೊನ್ನೆ ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪಾತಾಳ ಗಂಗೆ ಇಳಿಯಕತ್ತಿದ್ದೆ. ಪಾತಾಳ ಗಂಗೆ ಇಳಿದ ಮ್ಯಾಗ ಬರುವಂತ ಒಬ್ಬ ಸಮಯದಲ್ಲಿ ಒಬ್ಬ ಭವಿಷ್ಯ ಹೇಳುವಂತ ವ್ಯಕ್ತಿ ನನ್ನ ಕರೆದ, ಬಾ ನಿನ್ ಭವಿಷ್ಯ ಹೇಳ್ತೀನಿ ಅಂತ. ಅಲ್ಲ, ಅವರವರ ಭವಿಷ್ಯ ಅವರ ಕೈಯಲ್ಲಿದೆ. ಯಾರೋ ಒಬ್ಬ ಗಿಳಿ ಹೇಳುವಂತ ವ್ಯಕ್ತಿ, ಯಾರೋ 2.25 ಪೈಸೆ ಅದಾವನ, ನಿಮ್ಮ ದುಡಿ ಚೆನ್ನಾಗಿ ಓದು, ಅಧ್ಯಯನ ಮಾಡು. ನಾ ಓಲಿಲ್ಲ, ಬಾ ಅಂದ ನಾನು ಕರೆದ. ನಿನ್ನ ಭವಿಷ್ಯ ಬೆಂಕಿದ್ದಂಗ ನನ್ನ ಒಟ್ಟ ಹೇಳಕ್ ಹೋಗ್ಬೇಡ ನನಗ. ಅದಕ್ಕೆ ನಾ ಹೇಳಿದೇನಂತಂದ್ರೆ, ಬಡತನ ಮತ್ತು ನಿರುದ್ಯೋಗದಲ್ಲಿ, ಬಡತನ ಮತ್ತು ನಿರುದ್ಯೋಗ ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ಮುಖದ ಎರಡು ಕಣ್ಣುಗಳು, ಬಡತನ ಮತ್ತು ನಿರುದ್ಯೋಗ ಅಲ್ಲ. ಇರಬಹುದು, ಮೂಢನಂಬಿಕೆ ಆಗಿರಬಹುದು. ಜನಸಂಖ್ಯೆ ಹೆಚ್ಚಳವು ಕೂಡ ಈಗ ಅಂತಿರ್ತಾರೆ, ಒಂದು ಮಗ ಹುಟ್ಟಿ ಎರಡು ಮಗ ಹುಟ್ಟಿ ಮೂರು, ನೀವು ಎರಡು ಮಕ್ಕಳು ಹುಟ್ಟಿ ಮೂರು ಮಕ್ಕಳು ತಂದೆ ತಾಯಿಗಳನ್ನೇ ಸಾಕುವಂತ ಶಕ್ತಿ ನಿಮ್ ಕಡೆ ಇಲ್ಲ ಅಂದ್ರೆ ತಗೊಂಡು ಏನ್ ಮಾಡುದು? ಹೌದಾ ಅಲ್ಲ? ಅವರೇ ಮತ್ತು ಸಾಯುವವರೆಗೆ ಅವರೇ ದುಡ್ದು ಇವ್ರಿಗೆ ಹಾಕ್ತಿದ್ರಂದ್ರ ಮತ್ತೆ ಇವ್ರು ಹುಟ್ಟಿದ್ರೆ ಏನು ಪ್ರಯೋಜನ ಅಂತ. ಸಾಯುವವರೆಗೆ ಅವರೇ ತಂದೆ ತಾಯಿನೇ ದುಡಿಬೇಕು, ಅವರೇ ಕಷ್ಟಪಡಬೇಕು, ಅವರೇ ದುಡ್ದು ಹಾಕ್ಬೇಕು ಇವ್ರಿಗೆ ಅಂದ್ರೆ ಇವ್ರದೇನ ಪಾತ್ರ ಏನದಂತ ಇವ್ರು. ಇಲ್ಲ, ನನ್ನ ಮಾತುಗಳು ಸ್ವಲ್ಪ ನಿಖರ ನಿಮ್ಗೆ ಕೆಟ್ಟ ಅನಿಸ್ಬೋದು. ಅದು ಬೆಂಕಿ ಹತ್ತಬೇಕು ಮನುಷ್ಯನಲ್ಲಿ, ಅದು ನಮ್ಮ ಮನುಷ್ಯಗೆ ತೋಬೇಕದು. ಅದಕ್ಕೆ ನಮ್ಮ ಭಾರತ ಓದ್ರಿ, ಟೈಮ್ ವೇಸ್ಟ್ ಮಾಡಬೇಡಿ. ಪ್ರತಿನಿತ್ಯ ದಿನ ಏನಿಲ್ಲ ಅಂದ್ರೆ 5-6 ತಾಸು ಓದ್ರಿ, 7-8 ತಾಸು ಓದ್ರಿ, 9 ತಾಸು ಓದ್ರಿ. ನಿಮ್ಮ ಜಾಬ್ ಬರುತ್ತನೂ ಬಿಡಬೇಡ್ರಿ. ಈ ಕಾಂಪಿಟೇಟಿವ್ ಎಕ್ಸಾಮ್, ಈ ಕಾಂಪಿಟೇಟಿವ್ ಯುಗದಲ್ಲಿ ಯಾರು ಚೆನ್ನಾಗಿ ಓದ್ತಾರಲ್ಲ ಅವ್ರಿಗೆ ಗ್ಯಾರಂಟಿ ಭವಿಷ್ಯ ಇದ್ದೇ ಇದೆ. ಇವತ್ತೊಂದು 10 ಮಂದಿ ನನಗೆ ಆರ್ಡರ್ ಬಂತು, ನನಗೆ ಆರ್ಡರ್ ಬಂತು ಅಂತ ಹೇಳಿ ಗ್ರೂಪಿಗೆ ಹಾಕ್ಯಾರ, ಏನು SMS ಮಾಡ್ಯಾರ. ಅದಕ್ಕೆ ನೀವು ಕಷ್ಟಪಟ್ರಿ ಅಂದ್ರೆ ದೇವರು ನಿಮ್ಮ ಜೊತೆ ಇದ್ದೇ ಇರ್ತಾನೆ. ನಿರಂತರವಾಗಿ ಓದ್ರಿ.